ಇವತ್ತಿನ ಸಂಚಿಕೆಯಲ್ಲಿ ಹರಿ ಕಾರಲ್ಲಿ ಕೂತ್ಕೊಂಡು ಈ ಮದುವೆನ ಹೆಂಗಾರು ತಪ್ಪಿಸ್ಬೇಕಲ್ಲಪ್ಪ ಅಂತ ಯೋಚನೆ ಮಾಡ್ತಿರ್ತಾನೆ. ಹಾಗೆ ಆರ್ಯ ಮನೆಗೆ ಬರಬಾರ್ದು, ಆರ್ಯ ಏನಾದ್ರು ಈಗ ಬಂದರೆ ಮೇಡಮ್ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ, ದೇವರೇ ಹೇಗಾರು ಮಾಡಿ ಈ ಮದುವೆ ನಿಲ್ಲಿಸಪ್ಪ ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಜೋರು ಬಿರುಗಾಳಿ ಬೀಳುತ್ತೆ, ಚಪ್ರ ಎಲ್ಲ ಬೀಳಕ್ಕೆ ಹೋಗುತ್ತೆ. ಚಂದನನ ಅಪ್ಪ ಮತ್ತು ಅಣ್ಣ ಬಂದು ಚಪ್ರನ ಗಟ್ಟಿ ಹಿಡ್ಕೊಳ್ತಾರೆ. ಹರಿನೂ ಕರೀತಾರೆ, ಬಾರೋ ಹರಿ ಅಂತ. ಹರಿ ನೋಡಿದರೆ ನಾಟಕ ಮಾಡ್ತಾನೆ. ಬಟ್ಟೆಗೆ ಕಾರ್ ಸಿಕ್ಕಾಕೊಂಡಂಗೆ, ಸರ್ ಕಾರ್ಗೆ ಬಟ್ಟೆ ಸಿಕ್ಕಾಕೊಂಡಿದೆ, ಎಷ್ಟು ಹೇಳಿದ್ರು ಬರ್ತಾನೆ ಇಲ್ಲ ಅಂತ ಹೇಳ್ತಿರ್ತಾರೆ. ದಾಸು ಮತ್ತು ಚಂದನನಪ್ಪ ಚಪ್ರ ಬೀಳ್ತಾ ಇಲ್ದಂಗೆ ಹಿಡ್ಕೊಳ್ತಾ ಹರಿನ ಕರೀತಾನೆ ಇರ್ತಾರೆ. ಆದರೆ ಹರಿ ತುಂಬ ನಾಟಕ ಮಾಡ್ತಾನೆ. ಈ ಕಡೆ ಬಲರಾಮ ಚಂದನ ಬಾಲ್ಕನಿಲಿ ಹರಿ ಮಾಡ್ತಿರೋ ನಾಟಕನ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಮುಂದೆ ಒಂದು ಕಂಬ ಇರುತ್ತೆ, ಪ್ಲಾಸ್ಟಿಕ್ ಕಂಬ. ಆ ಕಂಬನ ಅವನೇ ಬೀಳಿಸ್ಕೊಂಡು, ಸರ್ ನನ್ನ ಮೇಲೆ ಕಂಬ ಬಿದ್ದಿದೆ, ನನ್ನನ್ನೇ ಕಾಪಾಡಿ ಸರ್ ಅಂತ ಹೇಳಿ ಚಪ್ರ ಎಷ್ಟೇ ಬೀಳೋಕ್ಕಾದ್ರೂ ಹರಿ ಹೋಗೋದೇ ಇಲ್ಲ. ಅಷ್ಟೊತ್ತಿಗೆ ಗಾಳಿ ನಿಧಾನಕ್ಕೆ ನಿಂತು ಹೋಗುತ್ತೆ. ಚಂದನನ ಅಪ್ಪ ಮತ್ತು ಅಣ್ಣ ಬಂದು ಹರಿಗೆ ಸರಿ ಬೈತಾರೆ, ಇದೊಂದು ಪ್ಲಾಸ್ಟಿಕ್ ಕಂಬಕ್ಕೆ ಹೆದರ್ಕೊಳ್ತೀಯಲ್ಲ ನೀನೊಬ್ಬ ಅಂದ್ಕೊಂಡು ನಮ್ಮ ಅಳಿಯಂದ್ರು ಸರಿ ನಿನಗೆ ಹೇಳಿದ್ದಾರೆ, ಯೂಸ್ಲೆಸ್ ಫೆಲೋ ಅಂತ ಹೇಳಿ ಇಬ್ಬರು ಬೈದು ಹೋಗ್ತಾರೆ. ಈ ಕಡೆ ಚಂದನ ಕೆಳಗೆ ಬಂದು, ಯಾಕೆ ಹೀಗೆ ನೀವು ಮಾಡಿದ್ರಿ, ಹೆಲ್ಪ್ ಮಾಡ್ಬೋದಾಗಿತ್ತಲ್ಲ, ಈ ಗಾಳಿ ಬರೋ ಕಾರಣ ನೀವೇನಾ ಅಂತ ಕೇಳ್ತಾಳೆ. ಛೇ ಇಲ್ಲಪ್ಪ, ನಾನೇನು ಮಾಡಿಲ್ಲ, ಆ ದೇವರೇ ಏನಾದ್ರು ಮಾಡಿರೋದು ಅಂತ ಹೇಳಿ ಆ ಕಡೆ ಹೋಗ್ತಾಳೆ. ಹರಿಗೆ ತುಂಬ ಖುಷಿಯಾಗುತ್ತೆ, ದೇವ್ರು ಹೆಂಗಾರು ಮಾಡಿ ಸಹಾಯಕ್ಕೆ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಚಂದನ ಬೇಜಾರಲ್ಲಿ ಹೋಗ್ತಾಳೆ. ಹರಿ, ಮೇಡಮ್ ನಿಂತ್ಕೊಳ್ಳಿ, ಯಾಕೆ ಯಾಕೆ ಮೇಡಮ್ ನಾನೇನಾದ್ರು ತಪ್ಪಾಗಿ ಮಾತಾಡಿದ್ನಾ, ನನ್ನಿಂದ ಏನಾದ್ರು ಬೇಜಾರಾಗಿದ್ದರೆ ಕ್ಷಮಿಸಿ ಅಂತ ಹರಿ ಕೇಳ್ತಾನೆ. ಚಂದನ ಛೇ ಹಾಗೇನಿಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಹರಿ, ಮತ್ತ್ಯಾಕೆ ಅಳ್ತಿದ್ದೀರಾ ಮೇಡಮ್ ಅಂತ ಮತ್ತೆ ಕೇಳ್ತಾನೆ. ಆಗ ಚಂದನ ಹೇಳ್ತಾಳೆ, ನೀವು ಯಾರು ಏನು ಅಂತ ನಮಗೆ ಗೊತ್ತೇ ಇಲ್ಲ, ನಾಲ್ಕು ದಿನ ಡ್ರೈವರಾಗಿ ಬಂದ ನಿಮಗೆ ಇಷ್ಟು ಕನ್ಸರ್ನ್ ಇದೆ, ಅದೇ ಹುಟ್ಟಿದಾಗಿಂದ ನಾನು ನಮ್ಮ ಮನೆಯವ್ರ ಜೊತೆ ಇದ್ದೀನಿ, ಆದರೆ ಅವ್ರಿಗೆ ಯಾವುದೇ ರೀತಿ ನನ್ನ ಮೇಲೆ ಒಂಚೂರೂ ಕನ್ಸರ್ನೇ ಇಲ್ಲ ಅಂತ ಜೋರಾಗಿ ಅಳ್ತಾಳೆ. ಮ ನಮ್ಮ ಮನೆಯವ್ರಿಗೆ ನನ್ನ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ, ನಾನು ಮೊದಲು ಕ ತುಂಬ ಚೆನ್ನಾಗಿದ್ದೆ, ನನ್ನ ಅಣ್ಣ ಅಪ್ಪ ಅಮ್ಮ ಅಂತ ತುಂಬ ಹ್ಯಾಪಿಯಾಗಿದ್ದೆ, ಆದರೆ ಈ ಮದುವೆ ಅನ್ನೋದು ಬಂದ ಮೇಲಿಂದ ನನಗೆ ಬರೀ ಬೇಜಾರೇ ದುಃಖನೇ ಅಂತ ತುಂಬ ಅಳ್ಕೊಂಡು ಹೇಳ್ತಾನೆ ಇರ್ತಾಳೆ. ಅಷ್ಟೊತ್ತಿಗೆ ಹರಿ ಮನಸ್ಸಲ್ಲೇ, ಹರಿ ಇದು ಈ ಚಾನ್ಸ್ನ ಬಿಡಬೇಡ, ಹೇಗಾದ್ರು ಯೂಸ್ ಮಾಡ್ಕೊ ಅಂತ ಚಂದನನ ಹತ್ರ ಬರ್ತಾನೆ.
ಆಗ ಹರಿ ಇದ್ದವನು, ದೊಡ್ಡೋರೇ ಹೀಗೆ ಮೇಡಮ್, ನಾವು ಸಣ್ಣವರಿದ್ದಾಗ ನಾವು ಕೇಳಲ್ಲ ಅಂದ್ರೂ ನಮಗೆ ಕೊಡಿಸ್ಬಿಡ್ತಾರೆ. ಆದರೆ ದೊಡ್ಡೋರಾದ ತಕ್ಷಣ ನಾವೇನು ಕೇಳಿದರೂ ಏನಾದ್ರು ಅದಕ್ಕೊಂದು ಹೇಳ್ತಾನೆ ಇರ್ತಾರೆ. ಹೀಗೆ ಮೇಡಮ್ ದೊಡ್ಡೋರೆಲ್ಲ ಅಂತ ಹೇಳ್ತಾ ಇರ್ತಾನೆ. ನಿಮ್ಮ ಮನೆಯವ್ರು ನಿಮಗೆ ಸಪೋರ್ಟ್ ಮಾಡಿದರೆ ಇಷ್ಟೊತ್ತಿಗೆ ನೀವು ಚೆನ್ನಾಗಿ ಓದಿ ಬೆಳೆದು ದೊಡ್ಡ ಸಾಧನೆ ಮಾಡ್ತಿದ್ರಿ ಅಲ್ವಾ ಮೇಡಮ್ ಅಂತ ಹರಿ ಚಂದನಂಗೆ ಕೇಳ್ತಾಳೆ ಕೇಳ್ತಾನೆ. ಆಗ ಚಂದನ ಇದ್ದವಳು, ನನ್ನ ಕನಸೆಲ್ಲ ಇನ್ನೊಂದು ಸ್ವಲ್ಪ ದಿನದಲ್ಲೇ ನನ್ನ ಮದುವೆಯಲ್ಲೇ ಎಲ್ಲ ನಾಶ ಆಗಿ ಹೋಗುತ್ತೆ ಅಂತ ದುಃಖದಲ್ಲಿ ಹೇಳ್ತಾಳೆ. ಆಗ ಹರಿ ಇದ್ದವನು, ನೋ ನೋ ಮೇಡಮ್, ನಿಮ್ಮ ಕನಸನ್ನ ನೀವು ನನಸು ಮಾಡ್ಕೋಬೇಕು. ಈಗ ನಿಮಗೆ ಒತ್ತಾಯ ಮಾಡ್ತಿದ್ದವರು ನಿಮ್ಮ ಜೀವನ ಹಾಳಾದಾಗ ಯಾರೂ ನಿಮ್ಮನ್ನು ಸರಿ ಮಾಡೋಕ್ಕೆ ಬರಲ್ಲ. ಇದು ನಿಮ್ಮ ಲೈಫ್ ಮೇಡಮ್, ನೀವೇ ನಿರ್ಧಾರ ತಗೋಬೇಕು ಅಂತ ಚಂದನಂಗೆ ಹರಿ ಹೇಳ್ತಾ ಇರ್ತಾನೆ. ನೀವೇನಾದ್ರು ಆರ್ಯನ ಮದುವೆ ಆದರೆ ನಿಮ್ಮ ಜೀವನ ನುಚ್ಚು ನೂರಾಗುತ್ತೆ ಮೇಡಮ್ ಅಂತ ಹರಿ ಹೇಳ್ತಾನೆ. ಆಗ ಚಂದನ್, ಹಾಗಾದರೆ ನಾನೀಗ ಏನು ಮಾಡಬೇಕು, ನನಗೇನು ಆಪ್ಷನ್ ಹೊಡಿತಾನೆ ಇಲ್ವಲ್ಲ ಅಂತ ಹರಿಗೆ ಚಂದನ ಕೇಳ್ತಾಳೆ. ಅದಕ್ಕೆ ಹರಿ ಇದ್ದವನು, ನಿಮ್ಮ ಕಣ್ಮುಂದೆ ಒಂದು ಆಪ್ಷನ್ ಇದ್ರೂ ನೀವೇ ಸೆಲೆಕ್ಟ್ ಮಾಡ್ತಿಲ್ಲ ಮೇಡಮ್ ಅಂತ ಹರಿ ತನ್ನನ್ನು ತಾನೇ ಅಂತ ಹೇಳ್ಕೊಳ್ತಿರ್ತಾನೆ. ಅಷ್ಟೊತ್ತಿಗೆ ಚಂದನ ಇದ್ದವಳು, ಹಾಗಂದರೆ ಅಂತ ಕ್ವಶನ್ ಮಾಡ್ತಾಳೆ. ಹರಿ ಇದ್ದವನು, ಮೇಡಮ್ ನೀವು ಮನೆಯವರು ನಿಮಗೆ ಏನೂ ಸಪೋರ್ಟ್ ಮಾಡ್ತಿಲ್ಲ, ನೀವು ಈಗನೇ ಮನೆ ಬಿಟ್ಟು ಹೋಗಬೇಕು, ಅದೇ ಇದಕ್ಕೆ ಸೊಲ್ಯೂಷನ್ನು ಅಂತಾನೆ. ಅಷ್ಟೊತ್ತಿಗೆ ಹ ಚಂದನ ಇದ್ದವಳು, ಅದೆಲ್ಲ ನಡೆಯೋದಿಲ್ಲದ ಮಾತು, ಅದು ಮದುವೆ ತನಕ ಬಂದು ಈಗ ನಾನು ಓಡೋಗೋಕ್ಕೆ ಆಗಲ್ಲ ಅಂತ ಹೇಳ್ತಾಳೆ. ಹರಿ ಇದ್ದವನು, ಇಲ್ಲ ಮೇಡಮ್, ನೀವೇನು ಅಂತ ಪ್ರೂವ್ ಮಾಡೇ ಈ ಮನೆಗೆ ಬರಬೇಕು ಅಂತ ಹರಿ ಮತ್ತೆ ಚಂದನನಿಗೆ ಹೇಳ್ತಾನೆ. ನಿಮ್ಮ ಆಸೆ ಕನಸುಗಳಿಗೆ ಈ ಮನೆ ಯಾವತ್ತೂ ನಿಮಗೆ ಬೆಂಬಲ ಕೊಡಲ್ಲ ಮೇಡಮ್, ನೀವು ಈ ಮನೆ ಬಿಟ್ಟು ಹೋಗಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ, ನಾನು ಎಲ್ಲಿಗೆ ಹೋಗಲಿ ಅಂತ ಹೇಳ್ತಾಳೆ. ಬೆಂಗಳೂರಿಗೆ ಬನ್ನಿ ಮೇಡಮ್, ಬೆಂಗಳೂರಲ್ಲಿ ಒಳ್ಳೆ ಎಜುಕೇಷನ್ ಮಾಡಿ, ನೀವೇನು ಅಂತ ತೋರಿಸಿ ಆಮೇಲೆ ಈ ಮನೆಗೆ ಬನ್ನಿ ಅಂತ ಹೇಳ್ತಾನೆ. ಸರಿ, ಬೆಂಗಳೂರಲ್ಲಿ ನಾನು ಎಲ್ಲಿ ಇರಲಿ, ಯಾಕೆ ಮೇಡಮ್, ಪಿ ಜಿ ಇದೆ, ಹಾಸ್ಟೆಲ್ ಇದೆ, ನನಗೆ ಗೊತ್ತಲ್ವ, ಲಾಸ್ಟಿಗೆ ಎಲ್ಲಿಲ್ಲ ಅಂದರೂ ನಮ್ಮನೆಗೆ ಬನ್ನಿ ಮೇಡಮ್ ಅಂತ ಹೇಳ್ತಾನೆ. ಚಂದನ ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾಳೆ ಏನು ಮಾಡಬೇಕು ಅಂತ. ಅಷ್ಟೊತ್ತಿಗೆ ಹರಿ ಮನಸ್ಸಲ್ಲೇ ಇವಳೊಂದು ಹ್ಞೂ ಅಂತ ಹೇಳಿದರೆ ಸಾಕು, ನನ್ನ ಡ್ರೀಮ್ ಸಕ್ಸಸ್ ಆಗುತ್ತೆ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡಿದ್ದಾರೆ. ಚಂದನನು ಮನೆ ಬಿಟ್ಟು ಹೋಗೋದೋ ಬೇಡವೋ ಅಂತ ಯೋಚನೆ ಮಾಡ್ಕೊಂಡು ಅಲ್ಲೇ ಗಾರ್ಡನಲ್ಲಿರೋ ಚೇರಲ್ಲಿ ಕೂತ್ಕೊಂಡಿದ್ದಾಳೆ. ಚಂದನ, ಇಲ್ಲ ಇಲ್ಲ, ಹಾಗೆ ಮಾಡೋದ್ರಿಂದ ನಮ್ಮ ಮನೆಯವರಿಗೆ ಬೇಜಾರಾಗುತ್ತೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಬೇಜಾರಾಗುತ್ತೆ ಮೇಡಮ್, ಒಂದು ಸ್ವಲ್ಪ ಎರಡು ದಿನ ಬೇಜಾರಾಗುತ್ತೆ, ಆಮೇಲೆ ಎರಡು ದಿನ ಆದಮೇಲೆ ಫೋನ್ ಮಾಡಿ ಸಮಾಧಾನ ಮಾಡಿದರೆ ಆಯಿತು ಅಂತಾನೆ. ಆವಾಗ ಏನಾದ್ರು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರೆ, ಇಲ್ಲ ಮೇಡಮ್, ಪೊಲೀಸಿಗೆ ಕಂಪ್ಲೇಂಟ್ ಕೊಡಲ್ಲ, ನಿಮ್ಮ ಅಪ್ಪನ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಲ್ವಾ, ಅವರು ಮಗಳೇನಾದ್ರು ಹೋದ್ಲು ಅಂತ ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರೆ ಅವ್ರ ಘನತೆ ಎಲ್ಲ ಏನಾಗಲ್ಲ, ಅವರು ಪೊಲೀಸಿಗೆಲ್ಲ ಕಂಪ್ಲೇಂಟ್ ಕೊಡಲ್ಲ ಮೇಡಮ್, ಯೋಚನೆ ಮಾಡಿ ಅಂತ ಹೇಳ್ತಾನೆ.
ಮೇಡಮ್, ನೀವು ಮನೆ ಬಿಟ್ಟು ಹೋಗೋದ್ರಿಂದ ನಿಮ್ಮ ವ್ಯಾಲ್ಯೂ ಏನು ಅಂತ ಮನೆಯವರಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಆಮೇಲೆ ಅವರು ಈ ಮದುವೆನೂ ನಿಲ್ಲಿಸ್ಬಿಡ್ತಾರೆ. ಮತ್ತೊಂದು ಎರಡು ದಿನ ಆದಮೇಲೆ ನೀವು ಬಂದು ಬಂದರೆ ನಿಮ್ಮನ್ನು ಇಷ್ಟು ದಿನ ಬಿಟ್ಟಿರೋದಕ್ಕೆ ಅವರು ಇನ್ನು ನಿಮ್ಮ ಇಷ್ಟದ ವಿರುದ್ಧ ಯಾವತ್ತೂ ನಡ್ಕೊಳ್ಳೋಕೆ ಹೋಗಲ್ಲ ಅಂತಾನೆ. ಆಗ ಚಂದನ ಇದ್ದವಳು ಕೇಳ್ತಾಳೆ, ಏನಾದ್ರು ಆರ್ಯ ಬಂದು ಮತ್ತೆ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿದರೆ ಅಂತ. ಹರಿ ಹೇಳ್ತಾನೆ, ಇಲ್ಲ ಮೇಡಮ್, ನೀವು ಮಾಡಿದ ಅವಮಾನಕ್ಕೆ ಅವನು ಫುಲ್ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಂಡು ಆಸ್ಟ್ರೇಲಿಯಾಕ್ಕೆ ಹೋದವನು ಬರೋದೇ ಇಲ್ಲ ಅಂತಾನೆ. ಹಾಗಾದರೆ ನಮ್ಮ ಮನೆಯವ್ರಿಗೇನಾದ್ರು ನಾನು ಹೋಗೋದ್ರಿಂದ ಏನಾದ್ರು ಅವಮಾನ ಆದರೆ ಅಂತ ಕೇಳ್ತಾಳೆ. ಖಂಡಿತ ಆಗಲ್ಲ ಮೇಡಮ್, ನೀವು ನನ್ನ ಪ್ಲ್ಯಾನ್ನ ವರ್ಕೌಟ್ ಮಾಡಿ, ಇದು ಯಾವುದೇ ರೀತಿ ಫೇಲ್ ಆಗಲ್ಲ ಅಂತ ಹರಿ ಹೇಳ್ತಾನೆ. ಹರಿ ಇದ್ದವನು ಹೇಳ್ತಾನೆ, ಮೇಡಮ್ ನೀವೀಗ ಹೋಗೋದ್ರಿಂದ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ ಇಲ್ಲ ಇಲ್ಲ ನಾನು ಆ ಥರ ಯೋಚನೆ ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳ್ತಾಳೆ. ಆವಾಗ ಹರಿ ಮನಸ್ಸಲ್ಲಿ ಹಾಗಾದರೆ ನಾನು ಇಷ್ಟೊತ್ತೆಲ್ಲ ಹೇಳಿದ ಬರೀ ವೇಸ್ಟಾ ಅಂತ ಮನಸ್ಸಲ್ಲಿ ಹೇಳ್ಕೊತಿರ್ತಾನೆ. ನಾನೇನಾದ್ರು ಮನೆ ಬಿಟ್ಟು ಹೋದರೆ ನನ್ನ ಅಣ್ಣ ಅಪ್ಪಂಗೆ ತುಂಬ ಅವಮಾನ ಆಗುತ್ತೆ, ಇಲ್ಲ ಇಲ್ಲ ನೀವಿಷ್ಟು ದಿನ ಮಾಡಿದ ಹೆಲ್ಪೇ ಸಾಕು ಅಂತ ಹೇಳಿ ಚಂದನ ಹೋಗ್ತಾಳೆ ಅಲ್ಲಿಂದ. ಆವಾಗ ಹರಿ ಇದ್ದವನು ಹೇಳ್ತಾನೆ, ನೀರಲ್ಲಿ ಮೀನಿನ ಹೆಜ್ಜೆ ಯಾರು ಕಂಡುಹಿಡಿಬೋದು, ಆದರೆ ಹುಡುಗಿರ ಮನಸ್ಸಲ್ಲಿ ಏನಿದೆ ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲಪ್ಪ ಅಂತ ಹೇಳಿ ಅಲ್ಲಿಂದ ಹರಿನೂ ಹೋಗ್ತಾನೆ. ಚಂದನ ರೂಮಿಗೆ ಬಂದು ಹರಿ ಹೇಳಿದ್ನೇ ಯೋಚನೆ ಮಾಡ್ತಾ ಇರ್ತಾಳೆ. ಮತ್ತೆ ಸ್ವಲ್ಪ ಹೊತ್ತಿಗೆ ಹೌದು ಹರಿ ಹೇಳಿದ್ದೆ ಕರೆಕ್ಟು, ನಾನು ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳ್ತಾಳೆ ಚಂದನ. ಮತ್ತೆ ಯೋಚನೆ ಮಾಡ್ತಾಳೆ, ಹಾಗೆಲ್ಲ ಮಾಡಿದರೆ ನನ್ನ ಅಪ್ಪ ಅಮ್ಮಂಗೆ ಅವಮಾನ ಮಾಡ್ದಂಗೆ ಆಗಲ್ವಾ, ಈ ಫ್ಯಾಮಿಲಿ ಗೌರವನ ಹಾಳು ಮಾಡ್ದಂಗೆ ಆಗಲ್ವಾ, ಛೇ ಚಂದನ ಹೀಗೆಲ್ಲ ಯೋಚನೆ ಮಾಡಬಾರ್ದು ಅಂತ ಅದನ್ನು ಮನಸ್ಸಲ್ಲೇ ಹೇಳ್ಕೊಳ್ತಾಳೆ. ಮತ್ತು ಅವನು ಏನಾದ್ರು ಮದುವೆ ಆದರೆ ಜೀವನ ಪೂರ್ತಿ ನರಕ ಅನುಭವಿಸ್ಬೇಕಲ್ಲ ಅಂತ ಅದನ್ನು ಯೋಚನೆ ಮಾಡ್ಕೊಂಡು ದೇವರೇ ನಾನೇನು ಮಾಡಲಿ ಅಂತ ಥಿಂಕ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆರ್ಯಂದು ಚಂದನಂಗೆ ಫೋನ್ ಬರುತ್ತೆ. ಆದರೆ ಚಂದನ ಒಂದು ಸಲ ಕಟ್ ಮಾಡ್ತಾಳೆ ಆರ್ಯನ್ ಫೋನ್ನ. ಆರ್ಯ ಮತ್ತೆ ಗಡಿ ಗಡಿ ಫೋನ್ ಮಾಡ್ತಾನೆ ಇರ್ತಾನೆ. ಈ ಕಡೆ ಚಂದನ ಮತ್ತೆ ಕಟ್ ಮಾಡ್ತಾನೆ ಇರ್ತಾಳೆ. ಥೂ, ಇವನಂತೂ ನನ್ನನ್ನು ಬಿಡೋದೇ ಇಲ್ಲ, ಇಷ್ಟು ಕಟ್ ಮಾಡಿದರೂ ಮತ್ತೆ ಮಾಡ್ತಿದ್ದಾನೆ ಅಂತ. ಆದರೆ ಆರ್ಯ ಅವ್ರ ಅತ್ತಿಗೆಗೆ ಫೋನ್ ಮಾಡಿ ಹೇಳ್ತಾನೆ. ಅದಕ್ಕೆ ಫೋನ್ ತಂದು ಹೇಳ್ತಾಳೆ, ಚಂದನ ಅವಾಗಿಂದ ಆರ್ಯ ನಿನಗೆ ಕಾಲ್ ಮಾಡ್ತಿದ್ದಾರಂತೆ, ಯಾಕೆ ನೀನು ರಿಸೀವ್ ಮಾಡ್ತಿಲ್ಲ ಅಂತ ಬಂದು ಕೇಳ್ತಾಳೆ. ಯಾಕೆ ಅದಕ್ಕೆ ನೀವು ರಿಸೀವ್ ಮಾಡೋಕ್ಕೆ ಹೋಗ್ರಿ, ಅವನ ಹತ್ರ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳ್ತಾಳೆ. ಇಲ್ಲ ಚಂದು, ನಾನು ರಿಸೀವ್ ಮಾಡಿದ್ದೀನಿ, ಈಗ ನೀನು ಮಾತಾಡಲ್ಲ ಅಂದರೆ ಅವ್ರು ಏನು ಅಂದ್ಕೊಳಲ್ಲ ಅಂತ ಅದಕ್ಕೆ ಹೇಳ್ತಾರೆ. ಅದಕ್ಕೆ ಫೋನ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ.
ಆರ್ಯ ಹೇಳ್ತಾನೆ, ಆವಾಗಿಂದ ನಾನು ಫೋನ್ ಮಾಡ್ತಿದ್ದೀನಿ, ಯಾಕೆ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿದಾಗ ಚಂದನ ಹೇಳ್ತಾಳೆ, ಇಲ್ಲ ನಾನು ಮಲಗಿದ್ದೆ ಅಂತ. ಆರ್ಯ ಹೇಳ್ತಾನೆ, ನಿನ್ನ ವಾಯ್ಸ್ ನೋಡಿದರೆ ನೀನು ಮಲಗ್ದಂಗೆ ಇಲ್ವಲ್ಲ ಅಂತ. ಅದಕ್ಕೆ ಆರ್ಯ ಹೇಳ್ತಾನೆ, ನಿನ್ನ ಟ್ಯೂನ್ ನೋಡಿದರೆ ನೀನು ಮಲಗ್ದಂಗೆ ಇಲ್ಲ, ಸುಳ್ಳು ಹೇಳ್ತಿದ್ಯಾ, ಯಾಕೆ ಫೋನ್ ರಿಸೀವ್ ಮಾಡಲಿಲ್ಲ ಹೇಳು ಅಂತ ಹೇಳ್ತಾಳೆ. ಆವಾಗ ಚಂದನ ಹೇಳ್ತಾಳೆ, ಇಲ್ಲ ನಾನು ನಿಮ್ಮ ಫೋನ್ನ ನೋಡಲಿಲ್ಲ ಅಂತ ಹೇಳ್ತಾನೆ ಹೇಳ್ತಾಳೆ. ಅದಕ್ಕೆ ಆರ್ಯ ಹೇಳ್ತಾನೆ, ಯಾಕೆ ನಿನ್ನ ಟ್ಯೂನೇ ಚೇಂಜ್ ಆಗಿದೆ ಈಗ ಅಂತ ಮತ್ತೆ ಆರ್ಯ ಪ್ರಶ್ನೆ ಮಾಡ್ತಾನೆ. ನಾನು ಅವಾಗ ಫೋನ್ ಮಾಡಿದಾಗ ನಿದ್ದೆ ಮಾಡಿದ್ದೆ ಅಂತ ಹೇಳಿದೆ, ಈಗ ನೋಡಿದರೆ ನೀ ನನ್ನ ಫೋನ್ ಬಂದೇ ಇಲ್ಲ ಅಂತ ಹೇಳ್ತಿದ್ಯಾ, ಯಾಕೆ ಸುಳ್ಳು ಹೇಳ್ತಿದ್ದೀಯ ಅಂತ ಕೇಳಿದಾಗ ಚಂದನಂಗೆ ಸಿಟ್ಟು ಬಂದು ಹೇಳ್ತಾಳೆ, ಏನು ನಿಮ್ಮ ಸಮಸ್ಯೆ, ಏನು ಹೇಳಿ, ನನಗೆ ತುಂಬ ತಲೆನೋವ್ತಿದೆ, ನಾನು ಮಲಗಬೇಕು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಆಗ ನಾವಿಬ್ಬರು ಮುಂದೆ ಆಸ್ಟ್ರೇಲಿಯಾದಲ್ಲಿರೋರು, ನಾನೇನಾದ್ರು ಅರ್ಜೆಂಟಿಗೆ ಕಾಲ್ ಮಾಡಿದಾಗ ನೀನು ಹೀಗೆ ಮಾಡೋದಾ ಚಂದನ ಅಂತ ಚಂದನಂಗೆ ಬೈತಾನೆ ಆರ್ಯ. ಹೇಳು ಚಂದನ, ಯಾಕೆ ಕಟ್ ಮಾಡಿದೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಚಂದನ ನೋಡಿ ನನಗೆ ನಿದ್ದೆ ಬರ್ತಿದೆ ಅಂತ ಹೇಳ್ತಾಳೆ. ಇನ್ನೂ ಹತ್ತು ಕೂಡ ಆಗಿಲ್ಲ, ಅಷ್ಟು ಪಕ್ಕ ಮಲಗ್ತೀಯ ನೀನು ಅಂತ ಮತ್ತೆ ಆರ್ಯ ಹಿಂಸೆ ಕೊಡ್ತಾಳೆ. ಅವಳಿಗೆ ಸಿಟ್ಟು ಬಂದು ಫೋನ್ನೇ ಕಟ್ ಮಾಡಿ ಇಡ್ತಾಳೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡ್ತಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.